ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ಸಣ್ಣ ಬ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ನಮ್ಮ ಊರ ಹತ್ರ ಇರುವಂತಹ ಸಜ್ಜಲಗುಡ್ಡಕ್ಕೆ ಹೋಗಿದ್ವಿ. ಈಗ ಶ್ರಾವಣ ಇರೋದ್ರಿಂದ ಒಂದು ಸಾರಿ ಆದರೂ ಅಲ್ಲಿಗೆ ಹೋಗಿ ಬರ್ತೀವಿ ನಾವು ನಮ್ಮ ಮನೆಯಲ್ಲಿ. ಹಾಗಾಗಿ ಹೋಗ್ತಾ ದಾರಿನಲ್ಲಿ ಈ ಥರ ಸೂರ್ಯಕಾಂತಿ ಹೂವು ಅಂತಾರಲ್ಲ, ಅದರದ್ದು ಹೊಲದಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ವೆದರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂದಷ್ಟು ಫೋಟೋ ವಿಡಿಯೋಗಳನ್ನು ನಾವು ತಕ್ಕೊಂಡ್ವಿ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದರಲ್ಲಿ ಒಂದೆರಡು ಸಣ್ಣ ಸಣ್ಣ ಸಸಿಗಳನ್ನ ನಾನು ತೊಗೊಂಡು ಬಂದು ನನ್ನ ಒಂದು ತಾರಸಿ ತೋಟದಲ್ಲಿ ಹಚ್ಚಿದ್ದೀನಿ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ತೋರಿಸ್ತೀನಿ ನಾನು ಹಚ್ಚಿರೋದನ್ನು. ಇದು ಆ್ಯಕ್ಚುಲಿ ಒಂದು 4 ದಿನದ ಹಿಂದಿನ ವಿಡಿಯೋ ಇದು. ಹಾಗೆ ಹೊಲದಲ್ಲಿ ಕಾರ್ಚಿಕಾಯಿ ಆಗಿತ್ತು, ಅದನ್ನು ನನ್ನ ಮಗಳು ಹರ್ಕೊಂಡು ಬಂದಿದ್ಲು ನೋಡಿ. ಅವಳು ಇದನ್ನು ನೋಡಿದಾಳೆ, ಯಾಕಂದರೆ ಮನೆಯಲ್ಲಿ ಯಾವಾಗಾದರೂ ಮಾಡಿರ್ತೀವಿ, ಅವಳು ನೋಡ್ತಾಳೆ, ಆದರೆ ಅವಳು ತಿಂದಿಲ್ಲ. ನೋಡಿ, ಬಳ್ಳಿ ಈ ರೀತಿಯಾಗಿರುತ್ತೆ, ಬಳ್ಳಿನಲ್ಲಿ ಬರೋದು. ಇದನ್ನು ಯಾರೂ ಹಾಕಲ್ಲ ಫ್ರೆಂಡ್ಸ್, ಅದು ತಂತಾನೇ ಬರುವಂಥದ್ದು. ಇದು ಸೀಸನಿಗೆ ತಕ್ಕನಾಗಿ ಬಂದುಬಿಡುತ್ತೆ. ಈಗ ಸೀಸನ್ ಇದೆ, ಹಾಗಾಗಿ ಹೊಲದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇದು ಹಬ್ಕೊಂಡಿರುತ್ತೆ. ಇದನ್ನು ಬೇಕು ಅಂದರೆ ನೀವು ಪಾಟ್ಗಳಲ್ಲೂ ಕೂಡ ಬೆಳಿಬೋದು. ನೋಡಿ, ಇದು ಅದ್ರ ಎದುರುಗಡೆ ಹೊಲದಲ್ಲಿ ಎಷ್ಟು ಬೆಳೆದಿದೆ ಅಂತ. ಯಾರಾದರೂ ಕಿತ್ಕೊಂಡು ಹೋಗ್ಬೋದು, ಹೊಲದವರಿದ್ದರೆ ಯಾರನ್ನಾರು ಕೇಳ್ಕೊಬೋದು. ಇದ್ರದ್ದು ಪಲ್ಯನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸಿದ್ದೀನಿ ನಾನು. ಯಾರು ನೋಡಿಲ್ಲ ಅಂದರೆ ನೋಡಿ ನನ್ನ ಚಾನಲಲ್ಲಿ ಈ ಒಂದು ಕಾರ್ಚಿಕಾಯಿ ಪಲ್ಯನ ಮಾಡೋದು ನಾನು ವಿಡಿಯೋ ಹಾಕಿದ್ದೀನಿ. ಇವನ್ನ ಮಾರೋಕ್ಕೆ ಕೂಡ ಬರ್ತಾರೆ. ಈಗ ಹಳ್ಳಿಯವರು ಹೊಲದಲ್ಲಿ ಕೆಲಸಕ್ಕೆ ಬಂದಿರ್ತಾರಲ್ಲ, ಅವರೆಲ್ಲ ಮಾರಕ್ಕೆ ಬರ್ತಾರೆ. ಅಲ್ಲಿಂದ ನಾವು ಸೀದಾ ಸಜ್ಜಲಗುಡ್ಡಕ್ಕೆ ಹೋದ್ವಿ. ಇಲ್ಲಿ ಈ ರೀತಿಯಾಗಿದೆ ನೋಡಿ ಸಜ್ಜಲಗುಡ್ಡದಲ್ಲಿ. ಇದು ದೇವಸ್ಥಾನ ಇಲ್ಲಿ ಈ ರೀತಿಯಾಗಿದೆ. ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಿಲ್ಲ, ಸಂಕ್ಷಿಪ್ತವಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಿಂದಿನ ವಿಡಿಯೋಗಳಲ್ಲಿ ನಾನು ಒಂದೆರಡರಲ್ಲಿ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ನನ್ನ ಮಗಳು ತುಂಬಾ ಖುಷಿ ಪಡ್ತಾಳೆ. ಅವಳಿಗೆ ದೇವಸ್ಥಾನಗಳು ಹೋಗೋದು ಅಂದರೆ ತುಂಬಾ ಖುಷಿ. ಗಂಟೆ ಬಾರಿಸೋದು, ಆಮೇಲೆ ಅಲ್ಲಿ ಕುಂಕುಮ ವಿಭೂತಿ ಅವಳಿಗೆ ಇಷ್ಟ. ನೋಡಿ, ಈ ರೀತಿಯಾಗಿರುತ್ತೆ, ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಮೊದಲಿದ್ದವರು ಶರಣಮ್ಮ ಅವ್ರದ್ದು. ಇಲ್ಲಿ ಒಂದು ಕರು ಮತ್ತು ಆಕಳು ಹಾಗೆ ಒಬ್ಬಳು ಹೆಣ್ಮಗಳದು ಒಂದು ಮೂರ್ತಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಫೋಟೋ ತೆಗೆಸ್ಕೋತಾರೆ. ಇದೇನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅನ್ನದಾಸೋಹ ಇದೆ, ಪ್ರಸಾದ ನಿಲಯ ಇದು. ಇಲ್ಲಿ ಒಂದಿಷ್ಟು ಮಕ್ಕಳು ಓದ್ತಾರೆ. ಇವ್ರದ್ದು ಸ್ಕೂಲ್ ಕೂಡ ಇದೆ, ಹಾಸ್ಟೆಲ್ ಕೂಡ ಇದೆ. ಹಾಗೆ ಒಂಚೂರು ಮಕ್ಕಳೆಲ್ಲ ಓದೋದ್ರಿಂದ ಇಲ್ಲಿ ಪ್ರಸಾದಕ್ಕೆ ಇಟ್ಟಿರ್ತಾರೆ. ಈಗ ಶ್ರಾವಣ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಅಲ್ಲೆಲ್ಲ ನಾವು ಪ್ರಸಾದ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಲಿಂಗಸೂರು ಹತ್ತಿರ ಇದ್ದರೆ ನೀವು ಒಂದು ಸರಿ ಸಜ್ಜಲಗುಡ್ಡಕ್ಕೆ ಹೋಗಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ನೋಡಿದ್ದಕ್ಕೆ thank you friends, bye.